ಹೋಗಲ್ಲ ನಾವು, ಹೋಗಲ್ಲ, ಒಳಗಡೆ ಹೋಗಲ್ಲ, don't worry ಅಣ್ಣ. ಸ್ವಲ್ಪ ಸೈಡ್ ಬನ್ನಿ, ಸೈಡಿಗೆ ಬರ್ಬೇಕು ನೀವು.
ನೀವು ಸೈಡ್ ಬಂದ್ರೆ ನಾವು ಹೋಗಲ್ಲ, ನಾವು ಹೋಗಲ್ಲ.
ಸರ್ ಹೊರಗಡೆ ಸರ್, ಬರತ್ ಸರ್, ಹೊರಗಡೆ ಸರ್.
ಅಣ್ಣ ಸೈಡ್ ಬಾ ಅಣ್ಣ.
ಅಣ್ಣ ದಯವಿಟ್ಟು ನೀವು ಸ್ವಲ್ಪ ಸೈಡಿಗೆ ಬನ್ನಿ ಅಣ್ಣ, ನಾವು ಹೊರಗಡೆ ನಿಂತಿದ್ದೀವಿ ತಾನೆ, ಸೈಡಿಗೆ ಬನ್ನಿ, ಒಳಗಡೆ ಹೋಗಲ್ಲ ನಾವು.
ಒಳಗಡೆ ಹೋಗಲ್ಲ ಬಿಡೋಣ.
ನೀವು ಅಡ್ಡ ನಿಂತ್ಕೊಂಡ್ಬಿಟ್ರೆ ಹೆಂಗ್ ತಗೋಣ ಹೇಳಿ.
ಏನೋ ಹಾಂ ಹೇಳೋರು ಇರೋಣ.
ಹೋಗಲ್ಲ ನಾವು, ಹೋಗಲ್ಲ, ಒಳಗಡೆ ಹೋಗಲ್ಲ, don't worry ಅಣ್ಣ. ಸ್ವಲ್ಪ ಸೈಡ್ ಬನ್ನಿ, ಸೈಡಿಗೆ ಬರ್ಬೇಕು ನೀವು.
ನೀವು ಸೈಡ್ ಬಂದ್ರೆ ನಾವು ಹೋಗಲ್ಲ, ನಾವು ಹೋಗಲ್ಲ.
ಸರ್ ಹೊರಗಡೆ ಸರ್, ಬರತ್ ಸರ್, ಹೊರಗಡೆ ಸರ್.
ಅಣ್ಣ ಸೈಡ್ ಬಾ ಅಣ್ಣ.
ಅಣ್ಣ ದಯವಿಟ್ಟು ನೀವು ಸ್ವಲ್ಪ ಸೈಡಿಗೆ ಬನ್ನಿ ಅಣ್ಣ, ನಾವು ಹೊರಗಡೆ ನಿಂತಿದ್ದೀವಿ ತಾನೆ, ಸೈಡಿಗೆ ಬನ್ನಿ, ಒಳಗಡೆ ಹೋಗಲ್ಲ ನಾವು.
ಒಳಗಡೆ ಹೋಗಲ್ಲ ಬಿಡೋಣ.
ನೀವು ಅಡ್ಡ ನಿಂತ್ಕೊಂಡ್ಬಿಟ್ರೆ ಹೆಂಗ್ ತಗೋಣ ಹೇಳಿ.
ಏನೋ ಹಾಂ ಹೇಳೋರು ಇರೋಣ.
ಹೋಗಲ್ಲ ನಾವು, ಹೋಗಲ್ಲ, ಒಳಗಡೆ ಹೋಗಲ್ಲ, don't worry ಅಣ್ಣ. ಸ್ವಲ್ಪ ಸೈಡ್ ಬನ್ನಿ, ಸೈಡಿಗೆ ಬರ್ಬೇಕು ನೀವು.
ನೀವು ಸೈಡ್ ಬಂದ್ರೆ ನಾವು ಹೋಗಲ್ಲ, ನಾವು ಹೋಗಲ್ಲ.
ಸರ್ ಹೊರಗಡೆ ಸರ್, ಬರತ್ ಸರ್, ಹೊರಗಡೆ ಸರ್.
ಅಣ್ಣ ಸೈಡ್ ಬಾ ಅಣ್ಣ.
ಅಣ್ಣ ದಯವಿಟ್ಟು ನೀವು ಸ್ವಲ್ಪ ಸೈಡಿಗೆ ಬನ್ನಿ ಅಣ್ಣ, ನಾವು ಹೊರಗಡೆ ನಿಂತಿದ್ದೀವಿ ತಾನೆ, ಸೈಡಿಗೆ ಬನ್ನಿ, ಒಳಗಡೆ ಹೋಗಲ್ಲ ನಾವು.
ಒಳಗಡೆ ಹೋಗಲ್ಲ ಬಿಡೋಣ.
ನೀವು ಅಡ್ಡ ನಿಂತ್ಕೊಂಡ್ಬಿಟ್ರೆ ಹೆಂಗ್ ತಗೋಣ ಹೇಳಿ.
ಏನೋ ಹಾಂ ಹೇಳೋರು ಇರೋಣ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.